ನಮ್ಮ ಲವ್ ಸ್ಟೋರಿ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಿ. ನಮ್ಮ ಸ್ಟೋರಿ ಶುರುವಾಗಿದ್ದು ಡಿಪ್ಲೊಮೊ ಕಾಲೇಜಿಂದ. ಆ ಕಾಲೇಜಿಗೆ ನಾನು ಹೋಗಿದ್ದು ಬರೀ 10 ದಿನ. 10 ದಿನದಲ್ಲೂ ನೆನಪುಗಳು ಮಾತ್ರ ತುಂಬ ಇದೆ. ನಾನು ತೊಗೊಂಡಿದ್ದು EC branch, ಇವ್ರದ್ದು EEE. ಇದರಲ್ಲಿ ಕ್ಲಾಸ್ ಕಂಬೈನ್ ಮಾಡ್ತಿದ್ರು M1ಗೆ ಅಂತ. ಆ ಟೈಮಲ್ಲಿ ನಂದು ಅಟೆಂಡೆನ್ಸ್ ಬರಬೇಕಿದ್ರೆ ಪ್ರತಿಯೊಬ್ಬರು ಇವ್ರ ಫ್ರೆಂಡ್ಸ್ ಎಲ್ಲ ಅವ್ರ ನೇಮ್ ಕರೆಯೋರು, ಅವ್ರ ನೇಮ್ ಬರಬೇಕಿದ್ರೆ ನನ್ನ ನೇಮ್ ಕರೆಯೋರು. ಈ ಥರ ರೇಗಿಸ್ತಿದ್ರು. ಮೊದಲಿಗೆ ತುಂಬ ಕೋಪ ಬರ್ತಿತ್ತು, ಆಮೇಲೆ ಆಮೇಲೆ ಮನ್ಸು ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತು. ಒಂದಿನ ಇವರು ಅಟೆಂಡೆನ್ಸ್ ಕರಿಬೇಕಾದ್ರೆ ಇರಲಿಲ್ಲ, ಲೇಟಾಗಿ ಎಂಟ್ರಿ ಕೊಟ್ಟರು. ಆವಾಗಲೇ ನಾನು ಇವ್ರನ್ನ ಮೊದಲನೇ ಟೈಮ್ ನೋಡಿದ್ದು.
10 ದಿನ ಆದಮೇಲೆ ಮೇಡಮ್ ಅವ್ರಿಗೆ ಬೇಲೂರು ಪಾಲಿಟೆಕ್ನಿಕಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ತು. ಮೇಡಮ್ ಅವರು ಹೇಳ್ದೆ ಕೇಳ್ದೆ ಎಸ್ಕೇಪ್ ಆಗ್ಬಿಟ್ಟಿದ್ರು. ಇನ್ನು ನಂಬರ್ ಹುಡುಕ್ಬೇಕಲ್ವಾ? ನನ್ನ ಫ್ರೆಂಡ್ಗೆ ಕಾಡಿ ಬೇಡಿ ಇವಳು ನಂಬರ್ ಇಸ್ಕೊಂಡು ಮೆಸೇಜ್ ಮಾಡಿದ್ರೆ ಇವಳೇನು ಹೇಳ್ಬೇಕು, ನಮ್ಮಪ್ಪ ಪೊಲೀಸು ಗೊತ್ತಾ, ಮತ್ತೆ ಮೆಸೇಜ್ ಮಾಡಬೇಡ ಅಂತಲೇ.
ಆಗ್ತಾನೆ 10th ಮುಗಿಸ್ಕೊ ಹೋಗಿದ್ದೆ. ತಲೆಯಲ್ಲಿ ಒಂದು ಕೂತಿತ್ತು ನನಗೆ ಲವ್ವಲ್ಲಿ ಬೀಳಬಾರ್ದು ಅಂತ. ಅದಕ್ಕೆ ತುಂಬಾನೇ ಸುಳ್ಳು ಹೇಳ್ತಿದ್ದೆ ಇವರಿಗೆ.
ಇದೇ ರೀತಿ ಡೈಲಿ ತುಂಬಾನೇ ಮೆಸೇಜ್ ಮಾಡ್ತಾ ಇದ್ದೆ. ಒಂದಿನ ಅವಳಿಗೆ ಕೇಳಿದೆ, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ರೆ ಪಿಂಕ್ ಡ್ರೆಸ್ ಹಾಕೊಂಡು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಜೊತೆ ಹಾಸನ್ನ ಹೊಸ ಬಸ್ ಸ್ಟ್ಯಾಂಡ್ಗೆ ಬರಬೇಕು ಅಂತ. ಅವಳು ಕೂಡ ಪಿಂಕ್ ಡ್ರೆಸ್ ಹಾಕೊಂಡು ಬಂದಿದ್ಲು, ಬಟ್ ಪಾಸ್ಪೋರ್ಟ್ ಸೈಜ್ ಫೋಟೋನ ತಂದಿರಲಿಲ್ಲ. ನನಗೆ ಡೌಟು, ಇವಳು ಒಪ್ಕೊಂಡಿದ್ದಳೋ ಇಲ್ವೋ ಅಂತ.
ನಾನು ಇವ್ರನ್ನ ತುಂಬಾ ಇಷ್ಟಪಡ್ತಿದ್ದೆ, ಆದರೆ ನನ್ನ ಹತ್ರ ಪಾಸ್ಪೋರ್ಟ್ ಸೈಜ್ ಫೋಟೋ ಇರಲಿಲ್ಲ, ಅದಕ್ಕೆ ತೊಗೊಂಡೋಗೋಕ್ಕಾಗಿರಲಿಲ್ಲ. ಸಾಹೇಬ್ರು ನಂಬೋಕೆ ರೆಡಿ ಇಲ್ಲ ನನ್ನ ಹತ್ರ ಇಲ್ಲ ಅಂದರೆ. ಇದಾಗಿತ್ತು ನಮ್ಮ ಮೊದಲನೇ ಭೇಟಿ. ಹಾಗೆ ನಾವು ಮೊದಲನೇದಾಗಿ ನೋಡಿದ ಮೂವಿ ಯಾವುದು ಗೊತ್ತಾ? ಕಲ್ಪನಾ ಮೂವಿ. ನಮ್ಮ ಲವ್ ಸ್ಟೋರಿ ಬಗ್ಗೆ ಇನ್ನೂ ವೀಡಿಯೋ ಕಂಟಿನ್ಯೂ ಮಾಡಬೇಕು ಅಂದರೆ ಕಮೆಂಟಲ್ಲಿ ತಿಳಿಸ್ಕೊಡಿ.